ಹೊಸೂರು ರಸ್ತೆ ಯಾಕೆ ಡಿಲೇ ಆಗ್ತಾ ಇದೆ? ಈಗ ಪ್ರಾಜೆಕ್ಟ್ ಇಲ್ಲಿದೆ. ಪ್ರಾಜೆಕ್ಟ್ ಅಲ್ಲಿ ಇರೋದ್ರಿಂದ ಸರ್ಕಾರದ ಅನುದಾನ ಬೇರೆ ಅನುದಾನ ಕೊಡಕ್ಕೆ ಬರೋದಿಲ್ಲ. ಆದರೂ ಸಹಿತ ನಾವು ಪ್ಯಾಚಿಗಳು ಹಾಕುವಂಥದ್ದು ನಿನ್ನೆಯಿಂದ ಸ್ಟಾರ್ಟ್ ಮಾಡಿದ್ದೀವಿ. ಒಂದು 4-5 ದಿವಸದಲ್ಲಿ ಎಲ್ಲೆಲ್ಲಿ ಪ್ಯಾಚಿಂಗ್ ಮಾಡಬೇಕು ಅದು ಕೂಡ ಮುಗಿದೋದು. ಒಂದು 5-6 ದಿವಸದಲ್ಲಿ ನಿನ್ನೆಯಿಂದ ಸ್ಟಾರ್ಟ್ ಮಾಡಿ 2 ದಿವಸದಿಂದ ಮಾಡ್ತಾ ಇದ್ದಾರೆ. ಅದು ಕೂಡ 4 ಲೈನ್ ರೋಡ್ ಆಗ್ತಾ ಇದೆ, ಅದು ನಿಮ್ಗೆ ಗೊತ್ತಾಗಲ್ಲ. ಅದು ಬಿಟ್ಟು ಟೀಕೆ ಮಾಡೋದಕ್ಕೆ ಒಂದನೇ ಮಾತಾಡೋದಲ್ಲ. ಆಮೇಲೆ ಕೆರೆ ಬಗ್ಗೆ ಮಾತಾಡ, ಕೆರೆ ಯಾಕೆ ಬೇಕಾಗಿತ್ತು 34 ಕೋಟಿ ರೂಪಾಯಿ, ನೀನು ಯಾಕಪ್ಪ ಕೇಳ್ತೀಯ? ಕೇಳೋದು ಒಳ್ಳೆ ರೀತಿ ಕೇಳಿದ್ರೆ ನೀವು ನಾನು ಸ್ವಾಗತ ಮಾಡ್ತೀನಿ. ಆಯ್ತಪ್ಪ, ಪ್ರಾಧಿಕಾರದಲ್ಲಿ ಕೆರೆ ಅಭಿವೃದ್ಧಿಗಂತೇಳಿ ಒಂದಷ್ಟು ರಿಸರ್ವ್ ಮಾಡುತ್ತದು ಇದೆ. ಅದನ್ನ ಮಾಲೂರು ತಾಲೂಕಲ್ಲಿ ಎಲ್ಲ ಕೆರೆಗಳಿಗೆ ಸುಮಾರು 40 ಕೋಟಿ ಅಂತ ಇಟ್ಕೊಳ್ಳ, 40 ಕೋಟಿನ 80 ಕೆರೆಗೆ ಕೊಡ್ಬೋದಾಗಿತ್ತು. ಒಂದು 50-50 ಲಕ್ಷ ಕೋಟಿ ಏನ್ ಮಾಡ್ಬೋದಾಗಿತ್ತು? ಅಲ್ಲಿ ಟ್ಯೂಬ್ ರಿಪೇರಿ ಮಾಡಬೇಕು, ಕಾಲುವೆ ರಿಪೇರಿ ಮಾಡಬೇಕು, ಮರವೆ ರಿಪೇರಿ ಮಾಡಬೇಕು, ಅಷ್ಟೇ ತಾನೇ ಮಾಡೋಕ್ಕಾಗೋದು. ಅಲ್ಲಿ ರಸ್ತೆಗಳು, ಅಲ್ಲಿ ಕೆರೆಗಳು. ಅದೇ ಮಾಲೂರು ಟೌನ್ಗೆ ಫ್ಲೈಓವರ್ ಬರ್ತದೆ, 4 ಲೈನ್ ಬರ್ತದೆ, ಬಸ್ ಸ್ಟ್ಯಾಂಡ್ ಬರ್ತದೆ, ಮಾಲೂರು ತುಂಬಾ ಡೆವಲಪ್ ಆಗ್ತಾ ಇದೆ. ಆ ಕೆರೆಯನ್ನ ನಾವು ಏನು ಮಾಡಿದ್ದೀವಿ ಫೈನಲ್ ಆಗಿ ತೋರಿಸ್ಬಿಟ್ರೆ ಅದನ್ನ ಕೆರೆಯನ್ನು ಮಾಡಿ ಮಾಲೂರಿಗೆ ಎಷ್ಟು ಲಕ್ಷಣ ಬರ್ತದೆ ಅದನ್ನ ಇವ್ರು ಯೋಚನೆ ಮಾಡ್ತಾ ಇಲ್ಲ. ಯಾಕೆ ಅಂದ್ರೆ ಅವ್ರಿಗೆ ಓ ಇದೆಲ್ಲ ಆಗ್ಬಿಟ್ರೆ ಜನಗಳಿಗೆ ಕಣ್ಣು ಕಾಣಿಸ್ಬಿಡ್ತದೆ ಅಂತ ಟೀಕೆ ಮಾಡಕ್ ಹೋಗ್ತಾರೆ. ಇಲ್ಲ, ಟೀಕೆ ಮಾಡ್ತಾನೆ ಇರ್ರಿ. ಇನ್ನು ಒಂದು ವರ್ಷ ಸುಧಾರಿಸ್ಕೊಂಡ್ರಿ ವಿರೋಧ ಪಕ್ಷದವರಿಗೆ ಮಾಲೂರು ತಾಲೂಕಿನ ಡೆವಲಪ್ಮೆಂಟ್ಸ್ ಏನು ಅನ್ನೋದು ಜನ ಮಾತಾಡಬೇಕು. ಸಾಮಾನ್ಯ ಜನ ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಮಾತಾಡಬೇಕು. ಅಂತ ಒಂದು ಕೆಲಸಗಳನ್ನ ನಾನು ಈಗ ತಗೊಂಡಿದ್ದೀನಿ. ನಾನು ವಿರೋಧ ಪಕ್ಷದವ್ರಿಗೆ ಒಂದು ಮಾತು ಹೇಳ್ತೀನಿ, ನೀವೇನೇ ಟೀಕೆ ಟಿಪ್ಪಣಿಗಳು ಮಾಡಿದ್ರು ಕೂಡ ಸರ್ಕಾರದಲ್ಲಿ ಅವಕಾಶ ತಗೊಳ್ಳೋದು ನಾನು ಹಿಂದೆ ಹೋಗಲ್ಲ. ಸರ್ಕಾರದಲ್ಲಿ ಏನು ಇಲ್ಲಿವರೆಗೂ ಅವಕಾಶ ತಗೊಂಡಿದ್ದೀನಿ, ಇನ್ನೂ ಸಿದ್ದರಾಮಣ್ಣವರು ಅವಧಿ 5 ವರ್ಷ, ಮತ್ತೆ ನಮ್ಮದೇ ಸರ್ಕಾರ ಬರ್ತದೆ. 2 ಬಜೆಟ್ ಆಗಿದೆ, ಇನ್ನು 3 ಬಜೆಟ್ ಆಗ್ತದೆ. ಈ 3 ಬಜೆಟಲ್ಲೂ ಕೂಡ ಜಿಲ್ಲೆ ಮತ್ತೆ ತಾಲೂಕಿಗೆ ಒಂದಲ್ಲ ಒಂದು ಅವಕಾಶ. ನಾನು ಏನೇನು ಅಂದ್ಕೊಂಡಿದ್ದೀನೋ, ಕಾಲು ಇಟ್ಕೊತೀನೋ ಕೈ ಇಟ್ಕೊತೀನೋ, ನಮ್ಮ ಸರ್ಕಾರ, ನಮ್ಮ ಮುಖ್ಯಮಂತ್ರಿಗಳು, ನಮ್ಮ ಮಂತ್ರಿಗಳು ಸಹಕಾರ ತಗೊಂಡು ನನಗೆ ಅಧಿಕಾರದಲ್ಲಿ ಏನೇನೋ ಅವಕಾಶ ಸಿಗೋದು ಬೇಡ, ಆದರೆ ನನಗೆ ಸಿಕ್ಕಂಥ ಅವಕಾಶದಲ್ಲಿ ನಮ್ಮ ತಾಲೂಕಿನ ಜನತೆ ಇಟ್ಟ ನಂಬಿಕೆ ಉಳಿಸ್ಕೊಳ್ಳೋದಕ್ಕೆ ನಾನು ಕೆಲಸ ಮಾಡ್ತೀನಿ. ವಿರೋಧ ಪಕ್ಷದವರು ಟೀಕೆ ಟಿಪ್ಪಣಿ ಮಾಡಲೇಬೇಕು. ಮಾಡಲಿಲ್ಲ ಅಂದರೆ ನಾವು ಸ್ವಲ್ಪ ಇನ್ನೂ ಸ್ವಲ್ಪ ಅಲರ್ಟ್ ಆಗಲ್ಲ. ಅವ್ರು ಮಾಡಿದಷ್ಟು ಇನ್ನೂ ಸ್ವಲ್ಪ ಅಲರ್ಟ್ ಆಗ್ತೀವಿ. ನೀವು ಮಾಡ್ತಾನೆ ಇರ್ರಿ, ನಮ್ಮ ಕೆಲಸವನ್ನು ನಾವು ಮಾಡ್ತೀವಿ. ವಿಶೇಷವಾಗಿ ನನಗೆ ಸರ್ಕಾರ ಕೊಟ್ಟಂಥ ನಮ್ಮ ಜಿಲ್ಲೆಗೆ ನನ್ನ ಪಕ್ಷಾತೀತವಾಗಿ, ಯಾಕಂದರೆ ನಾನು ಸರ್ಕಾರ ಕೊಡ್ತಾರೋ ನಮ್ಮ ಕಾಂಗ್ರೆಸ್ ಅವರು ಮನೆಗಳಿಗೆಲ್ಲ ಕಾರ್ಯಕ್ರಮ ಮಾಡಿದ್ರು, ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಇವತ್ತು ತಾಲೂಕಿನ ಅಭಿವೃದ್ಧಿ ಆಗುತ್ತ ಅವಕಾಶ ಸಿಕ್ಕಿದೆ. ಅದಕ್ಕೆ ಎಲ್ಲರ ಪರವಾಗಿ ಸರ್ಕಾರಕ್ಕೆ ನಾನು ಧನ್ಯವಾದ ಹೇಳ್ತಾ ಇದ್ದೀನಿ. ನಮಸ್ಕಾರ, ವಂದನೆ.